ಕರ್ನಾಟಕದಲ್ಲಿ ಆ, ಪುನೀತ್ ಸರ್ ಬಿಟ್ರೆ ರಿಷಬ್ ಶೆಟ್ಟಿ ಸರ್ ಆ ಜಾಗಕ್ಕೆ ಅಂತ.
ಅಯ್ಯೋ, ಅವರು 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 ಹಾಗೆಲ್ಲ ಮಾಡಲೇಬೇಡಿ.
because ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಲ್ಲ, ಯಾಕೆ ಹೇಳ್ತೀನಿ, junior N T R sir ಅವ್ರ ಜೊತೆ ತುಂಬಾ ಚೆನ್ನಾಗಿದ್ರು, ಅದಾದ್ಮೇಲೆ ನಿಮ್ ಜೊತೆ ಆ, ತುಂಬಾ ಕ್ಲೋಸ್ ಆಗಿದ್ದಾರೆ, ಬಂದ್ ಹೋಗಿದ್ದಾರೆ ಅವ್ರು ನಿಮ್ಮ ಸ ಆ.
ಇದೇನಂದ್ರೆ ಈ ಥರದ ಸ್ಟೇಟ್ಮೆಂಟ್ಗಳು ಹಂಗೆ ಎನ್ ಟಿ ಈಗ ತಾರಕ್ ಸರ್ ತುಂಬ ಜನರ ಜೊತೆಗೆ ಇರ್ತಾರೆ. ಅಪ್ಪು ಸರ್ ಸ್ಟ್ಯಾಂಡ್ ಅಲೋನ್, ಅವರು ಅಪ್ಪು ಸರ್ ಆಗೇ ಇರ್ತಾರೆ.
ಹ್ಮ್.
ಅವರನ್ನ ಯಾವ ಯಾವ ಕಾರಣಕ್ಕೂ ಯಾರಿಗೂ ಕಂಪೇರ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಅದು ಬೇರೆನೇ ಒಂದು ಇಮೋಷನ್ ಅವರು.
ಹ್ಮ್.
ನಾವೆಲ್ಲ ಒಂದು ತುಂಬ ಸಣ್ಣ ಕಲಾವಿದರು ಮತ್ತು ಬಂದು ಮಾಡಿರೋದು ತುಂಬ ಸಣ್ಣ ಕಮ್ಮಿ ಕೆಲಸಗಳು.
ಹ್ಮ್.
ಯಾರನ್ನ ಎಲ್ಲೂ ಅದನ್ನು ಕಂಪ್ಯಾರಿಸನ್ ಯಾವತ್ತೂ ಮಾಡೋಕ್ಕೆ ಹೋಗ್ಬಾರ್ದು. ತಾರಕ್ ಸರ್ his greatness, ಅವ್ರಿಗೆ ನಮ್ಮದೊಂದು ಇಮೋಷನ್ ಮೊದಲಿಂದನೂ, ನಮ್ಮ ಊರ ಕಡೆ ಅವರಮ್ಮ ಕುಂದಾಪುರದವರು ಅನ್ನೋ ಥರದೊಂದು ಇಮೋಷನ್ಸು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅವರು ತುಂಬ ಒಂದು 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 ಬ್ರದರ್ ಥರ ಯಾವತ್ತೂ ನನ್ನನ್ನು ಟ್ರೀಟ್ ಮಾಡ್ತಾರೆ.
ಹ್ಮ್.
ಅದು ಖುಷಿ. ಅದು ಹೇಳಿದ್ದಿದೆ ಅವರು, ನಾನು ಪ ಅಪ್ಪು ಸರ್ ಜೊತೆಗೆ ತುಂಬ ಕ್ಲೋಸ್ ಇದ್ದೆ ನಾನು, ಅದಾದಮೇಲೆ ನಿನ್ನ ಜೊತೆ ಕ್ಲೋಸ್ ಇದ್ದೆ ಅಂತ ಹೇಳಿದ್ದಿದ್ದೆ ಅವ್ರು, ಇಲ್ಲ ಅಂತಲ್ಲ.
ಹ್ಮ್.
ಬಟ್ ಹಾಗೆ ಆ ವಿಚಾರ ಇಟ್ಕೊಂಡು ನಾವು ಅಪ್ಪು ಸರ್ನ ಇದು ಮಾಡೋದು ಸರಿ ಇಲ್ಲ ಅದು.
ಹ್ಮ್. ಓಕೆ ಸರ್, ಅಂದರೆ ಸೋಷಿಯಲ್ ಮೀಡಿಯಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು, ಅದಕ್ಕೆ ನಾನು ಅದನ್ನು ಕೇಳಿದೆ.
<laughs> ಹಾಗೆ ಓಕೆ ಓಕೆ.
ಎಸ್.